ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ಮಾಡುವಂಥದ್ದಂದ್ರೆ ಸಂಕ್ರಮಣದ ವಿಶೇಷವಾಗಿ ಮಾಡುವಂಥ ಅಡುಗೆ ನೋಡಿರಿ. ಇದು ಸಜ್ಜಿ ರೊಟ್ಟಿ ಅಂತ ಹೇಳಿಬಿಟ್ಟು ಸಂಕ್ರಮಣ ದಿವಸನೇ ಮಾಡಬೇಕು ಅಂತ ಏನಿಲ್ಲ, ಇದ್ರ ವಿಶೇಷತೆ ನಾನು ಮುಂದೆ ಏನಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಈಗಲೇ ನಾನು ಅರ್ಧ ಕೆ ಜಿ ಸಜ್ಜಿ ಹಿಟ್ಟನ್ನು ತಗೊಂಡಿದ್ದೀನಿ ರೀ. ಹಾಗೆ ಒಂದು ಅರ್ಧ ಕಪ್ಪು ಎಳ್ಳನ್ನು ತೊಗೊಂಡಿದ್ದೀನಿ ರೀ. ನಾನು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ಸ್ಕ್ರೀನ್ ಮೇಲೆ ಬರೆದು ಹಾಕಿದ್ದೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟು ಬಾಕ್ಸ್ನಲ್ಲಿನೂ ಕೊಟ್ಟಿರ್ತೀನಿ ರೀ, ಅಲ್ಲಿನೂ ಸಹ ನೋಡ್ಬೋದು ನೀವು. ಈಗ ನೋಡಿರಿ, ಅದಕ್ಕೆ ನಾನಿಲ್ಲೇ ಒಂದು ಕೋಳ್ಪಟ ಅಂತಾರೆ ಇದೆ ಅಂದ್ರೆ ರೊಟ್ಟಿ ಮಾಡುವಂಥದ್ದಕ್ಕೆ ರೀ. ಆಮೇಲೆ ಒಂದು ಈ ಥರದ ಬಟ್ಟೆ ಬೇಕು ರೀ, ಕಾಟನ್ದಾದ್ರೂ ತೊಗೊಳ್ರಿ, ಈ ಥರದ್ದಾದರೂ ಬಟ್ಟೆ ತೊಗೊಳ್ರಿ ಪರವಾಗಿಲ್ಲ. ಆಮೇಲೆ ಅರ್ಧ ಕಪ್ ಒಂದು ಕಪ್ ಸಾರಿ ಒಂದು ಕಪ್ ನೀರನ್ನು ಈ ಥರ ಒಲೆ ಮೇಲೆ ಇಟ್ಟರಿ. ಈಗ ಹಚ್ಚೋದು ಬೇಡ, ಆಮೇಲೆ ಏನಂತ ಹೇಳ್ತೀನಿ ಹಚ್ಚಿ ಹಾಕೊಳ್ಳುವಂಥದ್ದು ಹೆಂಗಂತ ಹೇಳಿ. ಈಗ ಫಸ್ಟ್ ಹಿಟ್ಟನ್ನು ನಾವು ಸೋಸ್ಕೊಳ್ಳೋಣ ನೋಡಿರಿ. ಈ ಥರ ಜಲ್ಲಡಿಗೆಯಿಂದ ಕೋಳ್ಪೆಟ್ ಮೇಲೆ ಈ ಥರ ಸೋಸ್ಕೊಳ್ರಿ. ಇದು ವಿಶೇಷ ನೋಡ್ರಿ, ಅಡುಗೆ ಸಂಕ್ರಮಣಕ್ಕೆ ಮಾಡ್ತಾರೆ. ಸಂಕ್ರಮಣಕ್ಕೇ ಮಾಡ್ಬೇಕಂತ ಏನಿಲ್ಲ ರೀ. ಇದನ್ನು ನಿಜವಾಗಿ ಹೇಳ್ಬೇಕಂದ್ರೆ ಹಿರಿಯರು ಯಾವ ಥರ ಮಾಡಿದಾರೆ ಅಂದ್ರೆ, ಇದು ಚಳಿಗಾಲದಲ್ಲಿ ಈ ಥರ ಸಜ್ಜಿ ಹೀಟ್ರಿ ಇದು. ಇದನ್ನು ನೀವು ತಿಂಗಳ ಪೂರ್ತಿ ಅಂದ್ರೆ ಚಳಿಗಾಲ ಮುಗಿಯೋವರೆಗೂ ಮಾಡ್ತಾ ತಿಂತಾ ಇರ್ರಿ ಅಂತ ಹೇಳಿ. ಯಾಕಂದರೆ ಇದು ಸೀಸನ್ ರೀ, ಈ ಟೈಮ್ಗೆ ಬರುತ್ತೆ ರೀ. ಇದು ಹೀಟ್ ಆಗಿರುತ್ತಲ್ರಿ, ಹಾಗಾಗಿ ಇದು ಉಷ್ಣತೆಯಿಂದ ಕೂಡಿದ್ದಂತ ಹೇಳಿ ಇದನ್ನು ಚಳಿಗಾಲದಲ್ಲಿ ತಿಂತಾರೆ ರೀ. ಈಗ ನೋಡಿರಿ, ನಾನು ಹಿಟ್ಟನ್ನು ಸೋಸ್ಕೊಂಡಾಯ್ತು. ಅದನ್ನು ಈಗ ಒಲೆ ಮೇಲೆ ನೀರು ಇಟ್ಟಿದ್ನಲ್ರಿ, ಅದನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಆದ ತಕ್ಷಣ ನೀರನ್ನು ನಾವು ಈ ಹಿಟ್ಟಿಗೆ ಹಾಕೊಳ್ಳೋಣ. ಅದಕ್ಕೊಂದು ಮುಂಚೆ ಇದಕ್ಕೆ ಸ್ವಲ್ಪ ಬೇಕಾದಂಥ ಕೆಲವೊಂದು ಮಸಾಲೆಗಳನ್ನು ಹಾಕೊಳ್ಳೋಣ ರೀ. ಏನಂತ ಹೇಳಿದರೆ ಸ್ವಲ್ಪ ಉಪ್ಪು ರೀ, ಆಮೇಲೆ ಅರಿಶಿನ ರೀ, ಮತ್ತು ಜೀರಿಗೆ ಪುಡಿ ರೀ. ಈ ನೀವು ನೀರು ಕಾಸ್ಲಿಕ್ಕೆ ಇಟ್ಟಿಲ್ಲ, ಅದರೊಳಗೆ ಬೇಕಂದರೆ ಬೆಳ್ಳುಳ್ಳಿನೂ ಸಹ ಹಾಕೋಬೋದು. ಒಂದು ಎಸಳ ಬೆಳ್ಳುಳ್ಳಿ ಹಾಕ್ಕೊಂಡು ಸಹ ಮಾಡ್ಬೋದು, ಅದು ಇನ್ನೂ ಟೇಸ್ಟ್ ಕೊಡುತ್ತೆ ರೀ. ನಾನಿಲ್ಲಿ ಹಾಕಿಲ್ಲ, ನಮ್ಮಲ್ಲಿ ಬೆಳ್ ಬೆಳ್ಳುಳ್ಳಿದು ಫ್ಲೇವರ್ ಇಷ್ಟಪಡೋದಿಲ್ಲ ಜಾಸ್ತಿ, ಹಾಗಾಗಿ ಹಾಕಿಲ್ಲ ನಾನಿಲ್ಲಿ. ಈಗ ಇದನ್ನು ನೀರು ಹಾಕ್ಕೊಂಡಿದ್ದೀವಲ್ರಿ, ಈಗ ಅದ ಒಲೆ ಮೇಲೆ ತೆಮಿ ಇಡೋಣ ರೀ. ಸಣ್ಣಗೆ ಕಾಯ್ತಿರುತ್ತೆ ನಾವು ಹಿಟ್ಟು ಕಲಸೋಷ್ಟಿಗೆ. ಈಗ ಇದನ್ನು ಹಿಟ್ಟನ್ನು ಕಲಿಸ್ಕೊಳ್ಳೋಣ ರೀ. ಬಿಸಿ ಇರುತ್ತೆ, ಹಾಗಾಗಿ ನೋಡಿಕೊಂಡು ಕಲಿಸ್ಕೊಳ್ಳೋಣ ರೀ. ಈಗ ನಾನು ಎರಡು ತಿವಿ ಇಟ್ಟಿದ್ದೀನಲ್ಲ, ಅದು ಎದಕ್ಕಂತ ಹೇಳಿಬಿಟ್ಟು ಮುಂದೆ ನೋಡ್ತಾ ಹೋಗಿ ಹೇಳ್ತೀನಿ, ತೋರಿಸ್ತೀನಿ ಅದು ಏನಂತ ಹೇಳಿ. ಈಗ ಹಿಟ್ಟನ್ನು ಈ ಥರ ಒಂದು ಸ್ಪೂನ್ ತೊಗೊಂಡು ನಿಧಾನವಾಗಿ ಕಲಿಸ್ತಾ ಹೋಗಿ, ಯಾಕಂದರೆ ಬಿಸಿ ಇರುತ್ತೆ ಸ್ವಲ್ಪ. ಈ ಹಿಟ್ಟನ್ನು ನೀವು ಎಷ್ಟು ಹದವಾಗಿ ಕಲಿಸ್ಕೊತೀರಿ ರೊಟ್ಟಿ ಅಷ್ಟು ನೈಸಾಗಿ ಬರುತ್ತೆ ನೋಡಿರಿ. ನೀವು ಹೇಳ್ದಂಗೆ ನೀವು ಒಂದು ಸ್ವಲ್ಪ ಹರಿಲಾರ್ದೇ ಹಿಟ್ಟು ರೊಟ್ಟಿ ಹರಿಲಾರ್ದಂಗೆ ನೀವು ರೊಟ್ಟಿ ಮಾಡ್ಬೋದು. ಅಂದರೆ ಹಿಟ್ಟನ್ನು ನೀವು ಎಷ್ಟು ಹದವಾಗಿ ನೈಸಾಗಿ ಕಲಿಸ್ತೀರಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ನೋಡಿರಿ ನಿಮ್ಮ ರೊಟ್ಟಿ. ಹಾಗಾಗಿ ನಿಧಾನಕ್ಕೆ ಕಲಸುವಾಗನೇ ಸ್ವಲ್ಪ ಸಮಯ ತಗೊಂಡು ಚೆನ್ನಾಗಿ ಕಲಿಸ್ಕೊಳ್ರಿ ಹಿಟ್ಟನ್ನು. ಈ ಥರ ಹಿಟ್ಟನ್ನು ಕಲಸಿ ತಗೊಂಡ್ರಿ. ನಾವು ಸ್ವಲ್ಪ ಹಿಟ್ಟನ್ನು ಇದು ತೆಗೆದಿಟ್ಕೊಳ್ತೀನಿ ರೀ, ಯಾಕಂದರೆ ಇದು ಭಾಳ ಆಗುತ್ತೆ, ಹಿಟ್ಟು ಕಲಸ್ಲಿಕ್ಕೆ ಅನುಕೂಲ ಆಗೋಲ್ಲ. ಆಮೇಲೆ ಒಂದೇ ಸಲ ಕಲಸಿನೂ ಹಿಟ್ಟನ್ನು ಇಡಬಾರ್ದು ರೀ.
ಕಲಸಿಟ್ರೆ ಒಂದೇ ಸಲಕ್ಕೆ ನೀವು ಹಿಟ್ಟು ಅಳಸಾಗ್ಬಿಡುತ್ತೆ ರೀ. ಅಂದ್ರೆ ಆಮೇಲೆ ಮಾಡುವಂಥ ರೊಟ್ಟಿಗಳು ಅಷ್ಟೊಂದು ಸರಿಯಾಗಿ ಬರೋದಿಲ್ಲ. ಅದಕ್ಕೆ ಹಿಟ್ಟನ್ನು ನೀವು ಒಂದು ಐದಾರು ಐದಾರು ಹಿಟ್ಟು ರೊಟ್ಟಿ ಆಗುವಷ್ಟು ಹಿಟ್ಟನ್ನು ಕಲಿಸ್ತಾ ರೊಟ್ಟಿ ಮಾಡ್ತಾ ಹೋಗೋಣ ರೀ. ಒಮ್ಮೆಗೆ ಕಲಸಿ ಇಡ್ಲಿ ಇಡ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಅದೇ ಹೇಳ್ದಾಗೆ ಅಳಕಾಗುತ್ತೆ ರೀ. ಅದ್ರ ಸಲುವಾಗಿ ಈಗ ನಾನು ಸ್ವಲ್ಪ ಹಿಟ್ಟನ್ನು ಜಿಗಿ ಹಾಕಿದ್ದ ಹಿಟ್ಟನ್ನು ಒಂಚೂರು ತೆಗೆದಿಟ್ಟಿದ್ದೀನಿ ರೀ. ಇನ್ನೊಂದು ಅರ್ಧ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ನೋಡಿರಿ. ಈ ಥರ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಈ ಥರ ಕಲಿಸ್ತಾ ಹೋಗೋಣ ರೀ. ಒಮ್ಮೆಗ್ಲೆ ಹಾಕಿ ಕಲಸಿದ್ರೆ ಏನಾಗುತ್ತೆ ಅಂದರೆ ಜಿಗಿ ಬರೋದಿಲ್ಲ ರೀ, ಹಿಟ್ಟು ಅಳಕಾಗ್ಬಿಡುತ್ತೆ. ಆಮೇಲೆ ಬಡಿಯುವಾಗ ರೊಟ್ಟಿ ಚೆನ್ನಾಗಿ ಬರಲ್ಲ ರೀ, ಶೇಪ್ ಬರಲ್ಲ ರೀ, ಆಮೇಲೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ನೀವು ಆದಷ್ಟು ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಒಟ್ಟುಗೂಟಿ ಹಿಟ್ಟನ್ನು ಕಲಿಸ್ತಾ ಹೋಗಿ ನೋಡಿರಿ. ನನ್ನ ಹಿಟ್ಟನ್ನು ನಮ್ದು ಸರಿಯಾಗಿ ಕಲಸಾಯಿತು. ಈ ಥರ ಜಿಗಿ ಬರ್ಬೇಕು ನೋಡಿರಿ, ಯಾವ ಹದಕ್ಕಿರಬೇಕು ಅಂತ ಹೇಳಿ ಈ ಥರ ತೋರಿಸ್ತಾ ಇದ್ದೀನಲ್ಲ, ಈ ಥರ ಹದಕ್ಕಿರ್ಬೇಕು ನೋಡಿರಿ ಹಿಟ್ಟು. ನಿಧಾನವಾಗಿ ಕಲಸ್ರಿ ಹಿಟ್ಟನ್ನು, ಅಂದ್ರೆ ನೀವು ರೊಟ್ಟಿ ಮಾಡುವಾಗ ನಿಮ್ಗೆ ಯಾವುದೇ ಥರದ ತೊಂದರೆ ಆಗೋದಿಲ್ಲ ರೊಟ್ಟಿ.
ಇಪ್ಪತ್ತು ರೊಟ್ಟಿ ಬಂದ್ ಮಾಡಲಿ.
ಈಗ ಒಂದು ಉಂಡೆಯಷ್ಟು ಚಿಕ್ಕ ಉಂಡೆ ತಗೊಳ್ರಿ. ಈ ಥರ ತಗೊಂಡು ಇನ್ನು ಉಳಿದದ ಹಿಟ್ಟನ್ನು ಬೇರೆ ಪ್ಲೇಟಿಗೆ ಇಡೋಣ ರೀ. ಸೈಡಿಗೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಉಳಿಸ್ಕೊಂಡಿದ್ದೀನಿ ರೀ, ಅದನ್ನು ಹಚ್ಲಿಕ್ಕೆ ಬೇಕಾಗುತ್ತೆ ರೀ ಹಿಟ್ಟು. ಈ ಕಲ್ಲಿಗೆ ಅಂಟ್ಕೋಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ಮೊದಲಿಗೆ ಹಿಟ್ಟನ್ನು ಹಾಕ್ಕೊಳ್ಳೋಣ ರೀ.
ಅದು ಘಾಟ್ ಇಟ್ಟಾರ ಗೊತ್ತೇನದು?
ಈ ಥರ ಕೈಯಲ್ಲೇ ಒಂದು ಸ್ವಲ್ಪ ಹಿಟ್ಟು ಅಗಲ ಮಾಡಿ ನಂತರ ನಾವು ಎಳ್ಳನ್ನು ಒಂದು ಪ್ಲೇಟ್ನಲ್ಲಿ ತೊಗೊಂಡು ಇಟ್ಕೊಂಡಿದ್ವಲ್ಲ ರೀ, ಅದಕ್ಕೆ
ಏ ನೀನ ಹುಚ್ಚ, ಹಳೆ ಹುಚ್ಚ.
ಈ ಥರ ಎಳ್ಳು ಹಚ್ಕೊಳ್ಳೋಣ ನೋಡಿರಿ ಆ ಉಳ್ಳಿಗೆ.
ಹಂಗಾಟ ಇದ್ರ ಮ್ಯಾಗ ಎಳ್ಳಿನ ಮ್ಯಾಗ ಒತ್ತ
ನಂತರ ಸ್ವಲ್ಪ ಹಿಟ್ಟನ್ನು ಹಾಕಿ ಎಳ್ಳು ಹಚ್ಚಿದ ಭಾಗವನ್ನು ಮೇಲ್ಮುಖವಾಗಿ ಇಟ್ಟು ಹಿಟ್ಟನ್ನು ಈ ಸ್ವಲ್ಪ ಎಳ್ಳು ಉದುರಬಾರ್ದಂತ ಹೇಳಿಬಿಟ್ಟು ಕೈಯಿಂದ ಒಂಚೂರು ಸರಿಯಾಗಿ ತಟ್ಟಿ ನಂತರ ಈ ಥರ ರೊಟ್ಟಿನ ಬಡಿತಾ ಹೋಗೋಣ ನೋಡಿರಿ.
ಈಗ ಅಡ್ಡ ಮೊದಲು ಬಡ್ದು ಮ್ಯಾಗ ಒಂದ್ ಎರಡು.
ಸೈಡಿಗೆ ಒಂದು ಕೈಯಿಂದ ಸಪೋರ್ಟ್ ಕೊಟ್ಟು ಇನ್ನೊಂದು ಕೈಯಿಂದ ಬಡಿತಾ ಹೋಗೋಣ ರೀ. ಒಂದು ಸ್ವಲ್ಪ ರೊಟ್ಟಿ ಅಗಲ ಆದಮೇಲೆ ಎರಡು ಕೈಯಿಂದ ರೊಟ್ಟಿನ ತಟ್ತಾ ಹೋಗೋಣಂತ್ರಿ. ಈಗ ಸ್ವಲ್ಪ ಹಿಟ್ಟು ಕಡಿಮೆ ಅನ್ಸುತ್ತಂದ್ರೆ ಕೆಳಗಡೆ ಮತ್ತು ಈ ಸಮಯಕ್ಕೆ ಹಿಟ್ಟನ್ನು ಹಾಕ್ಕೊಂಡು ಎರಡು ಕೈಯಿಂದ ರೊಟ್ಟಿನ ತಟ್ತಾ ಹೋಗೋಣ ನೋಡಿರಿ. ಅಷ್ಟರೊಳಗಡೆ ಈ ಕಡೆ ನಾವು ಒಲೆ ಮೇಲೆ ಒಂದು ತವಿ ಇಟ್ಟಿದ್ಮೇಲೆ ರೀ, ಸರಿಯಾಗಿ ಕಾಯಲಿ ಅಂತ ಹೇಳಿ ಫ್ಲೇಮ್ನ ಸ್ವಲ್ಪ ಜೋರಾಗಿ ಮಾಡೋಣ ರೀ. ಈ ಥರ ಒಂದು ಕೈಯಿಂದ ತಿರುಗಿಸಿ ಇನ್ನೊಂದು ಕೈಯಿಂದ ಬಡಿದು ತಿರುಗಿಸ್ತಾ ಬಡಿತಾ ಹೋದ್ರೆ ರೊಟ್ಟಿ ತಾನಾಗೆ ಅಗಲ ಆಗುತ್ತಾ ಹೋಗುತ್ತೆ ರೀ.
ನಿಮ್ಗೆ ಬೇಕಂದರೆ ಇನ್ನೂ ಸ್ವಲ್ಪ ಅಗಲನೂ ಮಾಡ್ಕೋಬೋದು ರೀ. ಇದು ಕರೆಕ್ಟಾಗಿ ತೆಳುವಾಗಿ ರೊಟ್ಟಿನ ಮಾಡ್ಬೇಕ್ರಿ. ಆದಷ್ಟು ನೀವು ತೆಳುವಾಗಿ ರೊಟ್ಟಿನ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ಯಾಕಂದ್ರೆ ಇದು ದಪ್ಪ ರೊಟ್ಟಿ ತಿನ್ನಲಿಕ್ಕೆ ಇಷ್ಟ ಅಷ್ಟೊಂದು ಇಷ್ಟ ಆಗೋದಲ್ಲ ರೀ. ಆದಷ್ಟು ಖಡಕ್ಕಾಗಿ ಪಾಪಡ್ ಥರ ಆಗ್ಬೇಕ್ರಿ ರೊಟ್ಟಿ. ಇದನ್ನು ಬೇಯಿಸೋದು ಅದೇ ಥರ ಬೇಯಿಸ್ಬೇಕ್ರಿ, ಮಾಡೋದನ್ನು ತೆಳುವಾಗಿ ಮಾಡ್ಬೇಕ್ರಿ. ಇದಾದಮೇಲೆ ನಾನು ಮೊದಲೇ ಹೇಳ್ದಂಗೆ ಇದು ಹಿಟ್ಟನ್ನು
ಇಲ್ಲ ಇಲ್ಲ ಅಳೋ ಮರೆ, ಹೊಡ್ಯಾಕತ್ತಿದ್ದೆ.
ಮೊದಲಿಗೆ ಎಳ್ಳನ್ನು ಹಚ್ಕೋಬೇಕ್ರಿ. ನಂತರ ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಈ ಥರ ರೊಟ್ಟಿ ಆದಮೇಲೆ ಮೇಲೆ ಎಳ್ಳನ್ನು ಹಾಕಿ ಅದನ್ನು ತಟ್ತಾರೆ ರೀ. ಆದರೆ ಅದು ಅಂಟ್ಕೊಳ್ಳೋದಿಲ್ಲ ರೀ, ಎಳ್ಳು ಉದುರುತ್ತೆ ಜಾಸ್ತಿ. ಹಾಗಾಗಿ ಅದು ಎಳ್ಳನ್ನು ನೀವು ಮುಂಚೆನೇ ಹಿಟ್ಟು ಉಳ್ಳಿ ತೊಗೊಂಡಿರ್ತೀವಲ್ಲ ರೀ, ಆವಾಗಲೇ ಎಳ್ಳು ಹಚ್ಕೊಂಬಿಡ್ರಿ. ಈ ಥರ ಎತ್ತಿ ಕಾದಿರುವ ತವೆ ಮೇಲೆ ನಾವು ಹಚ್ಚಿದ ಎಳ್ಳು ಹಚ್ಚಿದ ಭಾಗವನ್ನು ಕೆಳಮುಖವಾಗಿ ಹಾಕಿ ನಂತರ ಮೇಲಿನ ಭಾಗಕ್ಕೆ ನಾವು ಈ ಥರ ನೀರನ್ನು ಹಚ್ಚೋಣ ನೋಡಿರಿ. ಒಂದು ಬಟ್ಟೆನ ನೀರೊಳಗದ್ದಿ ಈ ಥರ ಹಚ್ತಾ ಹೋಗಿ. ಎಕ್ಸ್ಟ್ರಾ ನೀರಿತ್ತಂದರೆ ಅದನ್ನು ಬಟ್ಟೆಯಿಂದನ ತೊಕ್ಕೊಳ್ಳಿ ಸರಿಯಾಗಿ.
ಇದು ಅಡಲ್ ಮಾಡ್ಲೇನ ಇಲ್ಲ
ನಂತರ ಫ್ಲೇಮ್ನ ಲೋ ಮಾಡಿರಿ. ಇದನ್ನು ಜಲ್ದಿ ತಿರುಗಿಸ್ಲಿಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಫ್ಲೇಮ ಲೋ ಮಾಡಿ ಬೇಯಿಸ್ತಾ ಇದ್ದೀವಿ. ನಂತರ ಇನ್ನೊಂದು ಉಳ್ಳಿ ತೊಗೊಳ್ಳೋಣ ರೀ. ಅದನ್ನು ಸಹ ಕೈಯಲ್ಲಿ ಒಂಚೂರು ತಟ್ಬಿಟ್ಟು ಅಗಲ ಮಾಡ್ಕೊಳ್ರಿ.
ಕಾಣಿಸಲ್ಲ.
ಸೇಮ್ ಪ್ರೋಸೆಸ್ನಲ್ಲೇ ರೀ.
ಯಾಕಾಡಿ ಕಾಣಿಸಲ್ಲ ನೀನು ಕಲ್ಲಿಂದ ಅಷ್ಟೇ, ಇದು ಎಳ್ಳನ್ನು ಕಾಣಿಸಲ್ಲ.
ಒಂದು ನಿಮಿಷ ಅದಾದಮೇಲೆ ಈ ರೊಟ್ಟಿನ ತಿರುಗಿಸಿ ಹಾಕೋಣಂತ ನೋಡಿರಿ. ಅದೇ ಮೊದಲಿಗೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ತಿರುಗಿಸಿ ಹಾಕ್ರಿ. ನಿಮ್ಗೆ ಕೈಯಿಂದ ತಿರುಗಿಸಿ ಹಾಕಲಿಕ್ಕೆ ಬರಲಿಲ್ಲ ಅಂದ್ರೆ ಒಂದು ಕಡ್ಚಿ ತೊಗೊಳ್ರಿ, ತಿರುಗಿಸಿ ಹಾಕ್ರಿ ರೊಟ್ಟಿನ. ನಂತರ ಸೇಮ್ ಪ್ರೊಸೆಸ್ ರೀ, ಇನ್ನೊಂದು ಉಳ್ಳಿದ ರೊಟ್ಟಿನ ಈ ಥರ ಎಳ್ಳೊಳಗೆ ಎದ್ದಿ ಎಳ್ಳು ಎಕ್ಸ್ಟ್ರಾ ಇದ್ದದನ್ನು ತೆಗೆದು ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿ ಎಳ್ಳು ಅಂಟ್ಕೊಳ್ಳೋ ಥರ ಮಾಡ್ಕೊಂಡು ಆದಮೇಲೆ ಹಿಟ್ಟನ್ನು ಹಾಕಿರ್ತೀವಲ್ಲ ರೀ, ಅದ್ರ ಮೇಲೆ ಇಟ್ಟು ಈ ಥರ ತಟ್ತಾ ಹೋಗಿ. ಸ್ವಲ್ಪ ರೊಟ್ಟಿ ಅಗಲಾದ್ಮೇಲೆ ಮತ್ತೆ ಎರಡು ಕೈಯಿಂದ ತಟ್ಟೋಣ ರೀ. ಸೇಮ್ ಪ್ರೊಸೆಸ್ ರೀ, ಇದೇ ಥರದಿಂದ ರೊಟ್ಟಿ ಮಾಡ್ತಾ ಹೋಗ್ರಿ. ಆದಷ್ಟು ನೀವು ತೆಳ್ಳಗೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ ರೊಟ್ಟಿನ. ಈಗ ಫ್ಲೇಮ್ನ ಸೈಡಿಗೆ ಸಣ್ಣ ಇಡೋಣ್ರಿ, ಯಾಕಂದರೆ ಇದು ಜಾಸ್ತಿ ಉರಿಯಲ್ಲಿ ಬೇಯಿಸೋದಿರಲ್ಲ ರೀ ಈ ರೊಟ್ಟಿ. ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ಬೇಕ್ರಿ ಈ ರೊಟ್ಟಿ. ಹಾಗಾಗಿ ಇದನ್ನು ನಾನು ಮುಂಚೆನೇ ಹೇಳ್ದಾಗೆ ಈ ಥರ ಸಂಕ್ರಮಣಕ್ಕೆ ಯಾಕೆ ಮಾಡ್ತಾರೆ ರೊಟ್ಟಿ ಅಂತಲ್ರಿ. ಸಂಕ್ರಮಣಕ್ಕೆ ಮಾಡ್ಬೇಕಂತ ಏನಿಲ್ಲ ರೀ, ಇದನ್ನು ಚಳಿಗಾಲದಲ್ಲಿ ಆದಷ್ಟು ತಿನ್ನಬೇಕು ಅಂತ ದೊಡ್ಡೋರು ಮಾಡಿರುವಂಥ ಪದ್ಧತಿ ರೀ.
ಎಳ್ಳನ್ನು ಉಪಯೋಗಿಸ್ಬೇಕ್ರಿ. ಯಾಕಂದರೆ ಉಷ್ಣತೆ ಉಳ್ಳ ಆಹಾರ ರೀ ಎಳ್ಳು ಮತ್ತು ಈ ಸಜ್ಜಿ, ಬೆಲ್ಲ ಇವುಗಳನ್ನೆಲ್ಲ ನಾವು ಚಳಿಗಾಲದಲ್ಲಿ ತಿನ್ನಬೇಕು ಅಂತ ಹೇಳಿ ದೊಡ್ಡವರು ಮಾಡಿರುವಂಥ ಪದ್ಧತಿ ರೀ. ಎಳ್ಳನ್ನು ಐದು ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತ ಹೇಳಿದಾರೆ ನೋಡ್ರಿ. ಅಂದ್ರೆ ಆಹಾರದ ರೀತಿ ಒಳಗನೆ ಐದು ಥರದಲ್ಲಿ ಉಪಯೋಗಿಸ್ರಿ. ಆಮೇಲೆ ಎಳ್ಳನ್ನು ಹಚ್ಕೊಂಡು ಸ್ನಾನ ಮಾಡ್ತಾರೆ ರೀ. ಎಳ್ಳನ್ನು ಪುಡಿ ಮಾಡಿ ಎಳ್ಳು ಹಚ್ಕೊಂಡು ಸ್ನಾನ ಮಾಡ್ತಾರೆ ರೀ ಚಳಿಗಾಲದಲ್ಲಿ.
ಯಾಕೆ ಹಾಕ್ತಿದ್ದಿ ಒಲಿ?
ಮತ್ತು ಎಳ್ಳನ್ನು ಈ ಥರ ರೊಟ್ಟಿಗೆ ಹಚ್ಬಿಟ್ಟು ಮಾಡ್ತಾರೆ ರೀ. ಆಮೇಲೆ ಎಳ್ಳು ಉಂಡೆ ಮಾಡ್ತಾರೆ ರೀ, ಎಳ್ಳು ಬೆಲ್ಲ ಹಾಕಿ. ಆಮೇಲೆ ಸ್ ಹೋಳ್ಗೆ ಮಾಡ್ತಾರೆ ರೀ, ಎಳ್ಳು ಬೆಲ್ಲ ಹಾಕಿ ಹೋಳ್ಗೆನೂ ಮಾಡ್ತಾರೆ ರೀ.
ಅದು ಹಚ್ಚ ಯಾವಾಗಿಂದ ಅದು?
ಇದೇ ಥರ ಆಮೇಲೆ ಒಬ್ರಿಗೊಬ್ರು ಕೊಟ್ಟು ಎಳ್ಳನ್ನು ತಿಂತಾ ಇರ್ಬೇಕು ರೀ. ಅಂದರೆ ಎಳ್ಳನ್ನು ಒಟ್ಟು ಟೋಟಲಾಗಿ ಐದಾರು ಐದು ರೀತಿಯಲ್ಲಿ ಉಪಯೋಗಿಸಿ ದೇಹಕ್ಕೆ ಉಷ್ಣತೆಯನ್ನು ಹೆಚ್ಚಾಗಿ ಮಾಡ್ಕೋಬೇಕು ರೀ.
ಏನದು?
ನಮ್ಮ ಆರೋಗ್ಯ ಚಳಿಗಾಲದಲ್ಲಿ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ದೊಡ್ಡವ್ರು ಮಾಡಿರುವಂಥ ಪದ್ಧತಿ ನೋಡಿರಿ ಇದನ್ನು.
ಕಟ್ಟಿ ಎದಕ್ ಮಾಡ್ತಿ? ಬ್ಯಾಡ ಬಿಡು ಜಗ್ಗಿ. ಕಟ್ಟಿ ಎದಕ್ ಮಾಡ್ತಿ?
ಈಗ ನೋಡಿರಿ, ಈ ಥರ ನಮ್ಮದು ಒಂದು ರೊಟ್ಟಿ ಆದ ತಕ್ಷಣ ಇನ್ನೊಂದು ರೊಟ್ಟಿ ಈ ಕಡೆ ಬೇಯ್ತಾ ಇದೆ ರೀ ನಿಧಾನವಾಗಿ.
ಬ್ಯಾಡ. ಕಟ್ಟಿ ಆತಂದ ನಾಳೆ ರೊಟ್ಟಿ ಆಗ್ತಾವ.
ನಾವು ಅಷ್ಟರೊಳಗಡೆ ಇನ್ನೊಂದು ತೆವಿ ಮೇ ಇಟ್ಟು ಒಲೆ ಮೇಲೆ ತೆವಿ ಇಟ್ಟಿರ್ತೀವಲ್ಲ ರೀ, ಆ ತೆವಿ ಒಳಗಡೆ ನಾವು ಈಗ ಮಾಡಿ ಇಟ್ಟಿದ್ವಲ್ಲ ರೀ ರೊಟ್ಟಿನ, ಆ ರೊಟ್ಟಿನ ಅದ್ರ ಮೇಲೆ ಹಾಕಿ ಸ್ವಲ್ಪ ಕ್ರಿಸ್ಪಿ ಮಾಡ್ಕೊಳ್ಳೋಣ ರೀ.
ಈಗ ತೆಗ್ದು ಎದ್ರಾಗ ಹಾಕ್ತಿದ್ರ ಕಾಣಲ್ಲ ನೋಡೋದು.
ಇದು ತಿನ್ಲಿಕ್ಕೂ ಇಷ್ಟೊಂದು ಟೇಸ್ಟಿಯಾಗಿರುತ್ತೆ ರೀ. ಇವನ್ನ ಕಾಳು ಪಲ್ಯ ಜೊತೆ ತಿನ್ಬೋದು ರೀ, ಪುಂಡಿ ಪಲ್ಯ ಜೊತೆ ತಿನ್ಬೋದು ರೀ. ಬದನೆಕಾಯಿ, ಎಣ್ಣೆಗಾಯಿ ಬದನೆಕಾಯಿ ಅಂತ ಹೇಳಿ ನಮ್ಮಲ್ಲಿ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ರೀ. ಅದೇ ಎಣ್ಣೆಗಾಯಿ ಪಲ್ಯ ಜೊತೆಯೂ ಈ ಸಜ್ಜಿ ರೊಟ್ಟಿ ಮಸ್ತ್ ಟೇಸ್ಟಿ ಆಗ್ತದೆ ರೀ. ಈಗ ನೋಡಿರಿ, ಈ ರೊಟ್ಟಿನ ತೆಗೆದು ಆ ಇನ್ನೊಂದು ಕಾದಿರುವ ತೆವಿ ಮೇಲೆ ಹಾಕಿ ನಾವು ಬಡ್ದಿರುವ ರೊಟ್ಟಿನ ಈ ದೊಡ್ಡ ತೆವಿ ಮೇಲೆ ಹಾಕೋಣ ನೋಡಿರಿ.
ಈಗ ತೆಗ್ದ ಆ ಹಂಚಿನ ಮ್ಯಾಗ ಹಾಕಿ.
ನಿಮಗೆ ಎರಡು ತೆವಿ ಇಲ್ಲ ಅಂತಂದ್ರೆ ನೀವು ಒಂದೇ ತೆವಿ ಮೇಲೂ ಸರಿಯಾಗಿ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು ರೀ. ಯಾಕಂದರೆ ನಾನಿಲ್ಲೇ ಬೇಗ ಆಗಲಿ ಅನ್ನೋದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ರೀ. ಇದು ಸ್ವಲ್ಪ ಬೇಯಿಸ್ಲಿಕ್ಕೆ ಸಮಯ ತಗೊಳುತ್ತೆ ರೀ ಸಜ್ಜಿ ರೊಟ್ಟಿ. ಹಾಗಾಗಿ ಅದೇ ನಾನು ಹೇಳ್ದಾಗೆ ಎಳ್ಳು ಹಚ್ಚಿರುವ ಭಾಗವನ್ನು ಕೆಳಮುಖವಾಗಿ ಹಾಕಿ ನಂತರ ಆ ಮೇಲ್ಭಾಗಕ್ಕೆ ಈ ಥರ ಹಸಿ ಬಟ್ಟೆಯಿಂದ ನೀರನ್ನು ಹಚ್ಚಿ ಎಕ್ಸ್ಟ್ರಾ ನೀರಿದ್ದದನ್ನು ತಕ್ಕೊಂಡು ಅದನ್ನು ಉರಿ ಜೋರಾಗಿ ಇಡೋಣ್ರಿ. ಒಂದು ನಿಮಿಷ ಆದಮೇಲೆ ಅದನ್ನು ಉರಿ ಸಣ್ಣ ಮಾಡಿ ರೊಟ್ಟಿನ ತಿರುಗಿಸಿ ಹಾಕೋಣ ರೀ. ಅಷ್ಟರೊಳಗಡೆ ಇನ್ನೊಂದು ಉಳ್ಳಿನ ಸೇಮ್ ತಗೊಳ್ಳೋಣ ರೀ. ಅದನ್ನು ಕೈಯಲ್ಲೇ ಒಂದು ಸ್ವಲ್ಪ ಅಗಲ ಮಾಡೋಣ ರೀ. ಒಂದು ಲಡ್ಡು ಆಕಾರದಲ್ಲಿ ಉಳ್ಳಿನ ತೊಗೋಬೇಕು ನೋಡಿರಿ. ಅದಕ್ಕಿಂತ ದೊ ಹೆಚ್ಚಾಗಿನೂ ಬೇಡ್ರಿ, ಅದಕ್ಕಿಂತ ಕಮ್ಮಿನೂ ಬೇಡ ರೀ.
ಅದು ನೋಡಿ
ಕರೆಕ್ಟಾಗಿ ಈ ಥರ ಇಷ್ಟೊಂದು ಅಗಲವಾದ ರೊಟ್ಟಿ ಆಗುತ್ತೆ ರೀ. ಸೇಮ್ ರೀ, ಎಳ್ಳನ್ನು ಹಚ್ಚಿ ಈ ಥರ ಎಕ್ಸ್ಟ್ರಾ ಇದ್ದ ಎಳ್ಳನ್ನು ತೆಗೆದು ಅದನ್ನು ಸ್ವಲ್ಪ ಹಿಟ್ಟು ಹಾಕಿ ನಂತರ ಅದನ್ನು ರೊಟ್ಟಿ ತಟ್ತಾ ಹೋಗೋಣ ರೀ. ಈ ಕಡೆ ಸಣ್ಣ ಉರಿ ಒಳಗಡೆ ಇನ್ನೊಂದು ತವಿ ಇಟ್ಟಿದ್ದೀವಲ್ಲ ರೀ, ಅದ್ರ ಮೇಲೆ ಸಣ್ಣ ಉರಿ ಒಳಗಡೆ ರೊಟ್ಟಿನ ಬೇಯಿಸೋಣ ರೀ.
ಹದಿನೈದು ನಿಮಿಷ.
ಹೀಗೆ ಮಾಡಿದರೆ ನಿಮ್ಗೆ ಬೇಜಾರು ಆಗೋದಿಲ್ಲ ರೀ, ಬೇಗ ಆಗುತ್ತೆ ರೀ ರೊಟ್ಟಿನೂ ಸಹ. ಎಷ್ಟು ಬೇಕಾದಷ್ಟು ರೊಟ್ಟಿ ಮಾಡ್ಬೋದು ನೀವು. ಹಾಗಾಗಿ ನಮ್ಮಲ್ಲಿ ಸಂಕ್ರಮಣಕ್ಕೆ ಒಬ್ಬ ಎಳ್ಳಮಾಶಿಗೆ ಅಂತ ಹೇಳಿಬಿಟ್ಟು ಜನ ಹೊರಗಡೆ ಊಟ ಕಟ್ಕೊಂಡು ಹೋಗಿ ಹೊರಗಡೆ ಊಟ ಮಾಡಿ ಬರ್ತಾರೆ. ಫುಲ್ ಫ್ಯಾಮ್ಲಿ ಸಮೇತವಾಗಿ ಆದರೂ ಹೋಗ್ತಾರೆ, ಇಲ್ಲಾಂದ್ರೆ ಅಕ್ಕಪಕ್ಕದವರು ಸೇರಿಕೊಂಡು ಊಟ ಮಾಡ್ಕೊಂಡು ಊಟ ಕಟ್ಕೊಂಡು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರ್ತಾರೆ. ಅದೇ ಪಾರ್ಕು, ನೀರಿದ್ದ ಪ್ರದೇಶದಲ್ಲಿ ಒಟ್ಟು ಒಂದು ಹೊಸ ಸ್ಥಾನದಕ್ಕೆ ಅಥವಾ ಒಂದು ಹೊಸ ಸ್ಥಳಕ್ಕೆ ಹೋಗಿ ಅಲ್ಲಿ ಹೋಗಿ ಊಟ ಮಾಡಿ ಬರ್ತಾರೆ ನೋಡಿರಿ. ಯಾಕಂದರೆ ಇಷ್ಟು ದಿವಸ ಚಳಿ ಇರುತ್ತಲ್ರಿ, ಹೊರಗಡೆ ಹೋಗಿರಲ್ಲ, ಹೆಚ್ಚಾಗಿ ಒಳಗಡೆನೇ ಕೂತಿರ್ತೀವಿ. ಹಾಗಾಗಿ ಅವತ್ತಿನ ದಿವಸ ಸೂರ್ಯನ ದಿಕ್ಕು ಕೂಡ ಬದಲಾಗುತ್ತೆ, ಹೀಟ್ ಸ್ವಲ್ಪ ಕ ಹೆಚ್ಚಾಗುತ್ತೆ ಆವಾಗಿನಿಂದ. ಹಾಗಾಗಿ ಜನ ಆವಾಗ ಹೊರಗೆ ಓಡಾಡ್ತಾರೆ ರೀ ಹೆಚ್ಚಾಗಿ. ಯಾಕಂದರೆ ಚಳಿ ಅಂತ ಹೇಳಿಬಿಟ್ಟು ಜಾಸ್ತಿ ಓಡಾಡ್ತಿರಲ್ಲ, ಮನೆಯೊಳಗೇ ಇರ್ತಾರೆ ರೀ ಹೆಚ್ಚಾಗಿ. ಇದೆ ನೋಡಿರಿ, ದೊಡ್ಡವ್ರು ಮಾಡಿರೋದು ಯಾವುದೂ ಸುಳ್ಳಲ್ಲ ರೀ, ಎಲ್ಲವೂ ನಿಜವಾಗಿ ಮನುಷ್ಯನಿಗೆ ಅನುಕೂಲವಾಗುವಂತಹ ಜೀವನ ಶೈಲಿಯನ್ನು ಹೇಳ್ಕೊಟ್ಟಿದ್ದಾರೆ ರೀ. ಇದೇ ಥರ ನಾನೇನಿಲ್ಲ ಅಂದರೂ ಒಂದು ಕೆ ಜಿ ಸಜ್ಜಿದು ಹಿಟ್ಟಿಂದ ರೊಟ್ಟಿ ಮಾಡಿದ್ದೀನಿ ನೋಡಿರಿ ನಾನಿಲ್ಲೇ. ಏನಿಲ್ಲ ಅಂದರೂ ಒಂದು ನಲವತ್ತು ರೊಟ್ಟಿ ಆದರೂ ಇದೇ ಥರ ಮಾಡಿದ್ದೆ ನೋಡಿರಿ. ಮೀಡಿಯಮ್ ಆಗಿ ಮಾಡಿದರೆ ಒಂದು ನಲವತ್ತು ರೊಟ್ಟಿ ಆಗುತ್ತೆ ರೀ.
ಸೆಗಣಿ ಪೂರ ಒಲಿ ಮ್ಯಾಗ ಇಡ್ತೇನೆ ನಾವು.
ನೀವು ಬೇಕಂದ್ರೆ ದೊಡ್ಡೂ ಸಹ ಮಾಡ್ಕೋಬೋದು. ಆದಷ್ಟು ತಿನ್ನಲಿಕ್ಕೆ ಈ ಥರನ ಮೀಡಿಯಮ್ ಆಗಿ ತೆಳುವಾಗಿ ರೊಟ್ಟಿ ಮಾಡಿದರೆ ಸರಿಯಾಗಿ. ಹಾಗಾಗಿ ನನಗೇನಿಲ್ಲ ಅಂದರೂ ಒಟ್ಟಾಗಿ ಟೋಟಲಿ ಹತ್ತು ನಲವತ್ತು ರೊಟ್ಟಿ ಆಗಿದ್ದು ನೋಡಿರಿ. ಯಾರಾದರೂ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋನ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗಳ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಈ ರೊಟ್ಟಿ ನಾನು ಅದೇ ಹೇಳ್ದಾಗೆ ಒಂದು ನಲವತ್ತು ರೊಟ್ಟಿ ಮಾಡಿದ್ದೆ ನೋಡಿರಿ. ಈ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ ಯಾವ ಥರ ಅಂತಂದ್ರೆ ಪಲ್ಯಗಳು, ಹಸಿ ತೊಗರಿಕಾಳು ಪಲ್ಯ ಅಥವಾ ಅವರೆಕಾಳು ಪಲ್ಯ ಅಥವಾ ಮಿಕ್ಸ್ ವೆಜಿಟೇಬಲ್ ಭಾಜಿ, ನಮ್ಮಲ್ಲಿ ಭಜಿ ಅಂತ ಹೇಳಿ ಈ ಸೈಡ್ ಮಾಡ್ತಾರೆ ಗುಲ್ಬರ್ಗ ಸೈಡ್.
ಆಚೆ ಕಡೆದ ಎಲ್ಲ ಒಲಿ ಈ ಕಡೆ ಒಲಿ ಮೇಲೆ ಬೇಕು ಅದು ಜರ ಖಡಕ್ ಮಾಡ ಸಾಕು ಅವ್ರು. ಏ ಉರಿಬೇಡ.
ಆಮೇಲೆ ಗಜ್ರಿ, ಸೌತೆಕಾಯಿ, ಬಟಾಣಿ ಇವುಗಳೆಲ್ಲವನ್ನು ಹಾಕಿ ಪಲ್ಯ ಮಾಡ್ತಾರೆ. ಆಮೇಲೆ ಟೊಮೆಟೊ, ಹಸಿ ಟೊಮೆಟೊದ ಪಲ್ಯ ಅಥವಾ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಶೇಂಗಾದ ಹಿಂಡಿ, ಕೆಂಪು ಚಟ್ನಿ, ಕುರೇಳು ಚಟ್ನಿ, ಅಗಸಿ ಚಟ್ನಿ, ಈ ಥರ ಚಟ್ನಿಗಳ ಜೊತೆ ಮೊಸರುಗಳನ್ನು ಮೊಸರು ಸಾರಿ ಮೊಸರು ಹಾಕಿ ಇದನ್ನು ರೊಟ್ಟಿ ತಿನ್ಬೋದು ನೋಡಿರಿ.
ಒಲಿ ಮುಂದೆ ಗಾಡಿ.
ಮಸ್ತಾಗಿರ್ತೈತೆ ರೀ ಕಾಂಬಿನೇಷನ್ ಮಾತ್ರ. ಈ ರೊಟ್ಟಿ ಚಟ್ನಿ ಮೊಸರಿನ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ನೋಡಿರಿ. ನೀವು ಏನಿಲ್ಲ ಅಂದರೂ ಈ ರೊಟ್ಟಿ ಹಾಗೇನೂ ಸಹ ತಿನ್ಬೋದು. ಯಾಕಂದರೆ ನಾವು ಉಪ್ಪು ಹಾಕಿರ್ತೀವಿ ರೀ, ಮತ್ತು ಹಾಗೆ ಅರಿಶಿನ ಹಾಕಿರ್ತೀವಿ ರೀ, ಸ್ವಲ್ಪ ಜೀರಿಗೆ ಹಾಕಿರ್ತೀವಲ್ಲ ರೀ, ಹಾಗೆ ಸಹ ಪಾಪಡ್ ಥರ ತಿನ್ಬೋದು ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ ರೀ. ಅದನ್ನು ನೀವು ಬೇಕಾದ್ರೆ ಮಸಾಲೆ ಖಾರ, ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂತೂ ಸ್ಪೆಷಲ್ ರೀ ಮಸಾಲೆ ಖಾರ. ಆ ಮಸಾಲೆ ಖಾರಕ್ಕೆ ಮೊಸರು ಹಾಕಿ ಅಥವಾ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೊಟ್ಟಿನ ತಿನ್ಬೋದು ನೋಡಿರಿ. ನಾನು ಇದೇ ಥರ ಎಲ್ಲ ರೊಟ್ಟಿಗಳನ್ನು ಮಾಡಿದ್ದೀನಿ ರೀ. ಅದು ಎಷ್ಟು ಆಗಿದಾವಂತ ನಿಮ್ಗೆ ತೋರಿಸ್ತೀನಿ. ನೀವು ಮಾಡಿದ ರೊಟ್ಟಿಗಳನ್ನು ಒಂದ್ರ ಮೇಲೆ ಒಂದನ್ನು ಇಡ್ತಾ ಹೋಗಬೇಡಿ. ನೀವು ಮಾಡಿ ರೊಟ್ಟಿನ ಆರ್ಲಿಕ್ಕಂತ ಹೇಳಿಬಿಟ್ಟು ಪೇಪರ್ ಮೇಲಾದರೂ ಒಂದು ತೆಳುವಾದ ವೇಲ್ ಮೇಲಾದರೂ ಕಾಟನ್ ವೇಲ್ ಮೇಲಾದರೂ ಈ ಥರ ಹಾಕ್ಬೇಕ್ರಿ. ಅಂದರೆ ಸ್ವಲ್ಪ ಗಾಳಿಗೆ ಆರಬೇಕ್ರಿ ಇದು ರೊಟ್ಟಿ. ಈ ಥರ ಬುಟ್ಟಿ ಒಳಗೆ ಹಾಕಿಡ್ರಿ. ಆಗಿಂದಾಗ ನೀವು ಇದನ್ನು ಒಂದ್ರ ಮೇಲೆ ಒಂದು ಇಟ್ಟು ಬುಟ್ಟಿ ಒಳಗೆ ಇಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಈ ಥರ ಆರಿಸ್ಬಿಟ್ಟು ಇಟ್ರೇ ಇದು ಚೆನ್ನಾಗಿ ಪಾಪಡ್ ಥರ ಕುರುಕುರು ಆಗುತ್ತೆ ರೀ. ನಿಮ್ಗೆ ಸೌಂಡು ಸಹ ತೋರಿಸ್ತೀನಿ ನೋಡಿರಿ, ನೀವು ನೋಡ್ಬೋದು. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈ ಸಂಕ್ರಮಣಕ್ಕೆ ನೀವು ಸಹ ಮಾಡ್ತಿರಲ್ಲ, ಹಾಗಿದ್ದರೆ ಈ ರೊಟ್ಟಿನ ಇದೇ ಥರದ ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ರೊಟ್ಟಿ ಮಾಡಿರಿ. ನೀವು ಜೋಳದ ರೊಟ್ಟಿ ವಿಡಿಯೋನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಹಾಗೆ ಶೇಂಗಾ ಹೋಳ್ಗೆ ಇದನ್ನು ವಿಡಿಯೋದು ಇದೆ, ಅದನ್ನು ಹಾಕಿರ್ತೀನಿ, ನೋಡಿರಿ. ನೀವು ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.